ನಮಸ್ಕಾರಗಳು, ನಾನು ಜ್ಯೋತಿ ಭಟ್. ಜ್ಯೋತಿ ಭಟ್ಸ್ ಪ್ರಪಂಚಕ್ಕೆ ಸ್ವಾಗತ. ಇದು ಗೋಕರ್ಣದ ಸಮೀಪವಿರುವ ಅಶೋಕೆ. ಇಲ್ಲಿಗೆ ಇವತ್ತು ನಮ್ಮ ಒಂದು ತಂಡದ ಪ್ರವಾಸ ಸ್ವಭಾಷಾ ಚಾತುರ್ಮಾಸ್ಯ. ನಮ್ಮ ಗುರುಗಳಾದ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಸ್ವಾಮೀಜಿಯವರು ಕೈಗೊಂಡಂತಹ ಸ್ವಭಾಷಾ ಚಾತುರ್ಮಾಸ್ಯಕ್ಕೆ ಮಂಗಳೂರಿನಿಂದ ನಾವು ಒಂದು ಬಸ್ಸಿನಲ್ಲಿ ಹೊರಟಿದ್ದೆವು. ಅದರ ವಿಡಿಯೋ ನಿಮಗಾಗಿ ಮಾಡಿ ತಂದಿದ್ದೇನೆ.
ಗೊಂಬೆಗಳನ್ನೆಲ್ಲ ಎಸೆದೆ ಸಿಕ್ಕಾಪಟ್ಟೆ, ಗೊಂಬೆಗಳನ್ನೆಲ್ಲ ಎಸೆದೆ ಸಿಕ್ಕಾಪಟ್ಟೆ, ಅದೆಲ್ಲ ತುಂಡು ತುಂಡಾಗಿ ನಾ ಕೆಟ್ಟೆ, ಅದೆಲ್ಲ ತುಂಡು ತುಂಡಾಗಿ ನಾ ಕೆಟ್ಟೆ, ಅದ ನೋಡಿ ತಲೆ ಮೇಲೆ ಕೈ ಇಟ್ಟೆ, ಅದ ನೋಡಿ ತಲೆ ಮೇಲೆ ಕೈ ಇಟ್ಟೆ, ಆಗ ಅಜ್ಜ ಕೊಟ್ಟರು ಒಂದು ತಟ್ಟೆ, ಆಗ ಅಜ್ಜ ಕೊಟ್ಟರು ಒಂದು ತಟ್ಟೆ, ನಾ ಕುಣಿದು ಕುಪ್ಪಳಿಸಿ ಬಿಟ್ಟೆ, ನಾ ಕುಣಿದು ಕುಪ್ಪಳಿಸಿ ಬಿಟ್ಟೆ.
ಹೊರಗಿದ್ದು ಬಂತು ಶ್ರೀದೇವಿ.
ಇನ್ನೊಂದು ಕವನ.
ನೀನೆಂತರ ಹೇಳುದು ಆನಲ್ಲಿ ಬಪ್ಪಾಗ.
ಪರಿಪರಿಯ ಪರಿಮಳದ ಹೂ ಮಳೆ, ಪರಿಪರಿಯ ಪರಿಮಳದ ಹೂ ಮಳೆ, ಕಂಪು ಪಸರಿಸಿ ತಂಪು ಎರೆದಿದೆ ಹೂ ಬೆಳೆ, ಕಂಪು ಪಸರಿಸಿ ತಂಪು ಎರೆದಿದೆ ಹೂ ಬೆಳೆ, ಪುಷ್ಪ ಕುಲದಿಂದ ಮನೆಗೆ ಕಟ್ಟಿದೆ ಕಳೆ, ಪುಷ್ಪ ಕುಲದಿಂದ ಮನೆಗೆ ಕಟ್ಟಿದೆ ಕಳೆ, ತಾವರೆ ಅರಳಿದೆ ತಾನುಂಡು ಕೊಳೆ, ತಾವರೆ ಅರಳಿದೆ ತಾನುಂಡು ಕೊಳೆ, ನೋಡಲೊಮ್ಮೆ ಮನೆಗೆ ಬಾ ಮಗಳೇ, ನೋಡಲೊಮ್ಮೆ ಮನೆಗೆ ಬಾ ಮಗಳೇ, ತಲೆ ತುಂಬ ಹೂ ಮುಡಿದು ತೊಡು ಕೈಗೆ ಬಳೆ.
ಭಾಗವತ ಸಾವಿರದ ಇಪ್ಪತ್ತಾರು ಶ್ಲೋಕಗಳಲ್ಲಿ ಬರೆದಂಥ ಕಥೆ. ಕಥೆ ಅಲ್ಲ, ಭಕ್ತಿ ಕಾವ್ಯ. ಮೂಲತಃ ಸಂಸ್ಕೃತ ವಿದ್ವಾಂಸವ. ಅವನ ಗುರುವಿಗೆ ಪಕ್ಷಪಾತ ದೀಪಕ ಗುರುವಾಯೂರು ಶ್ರೀಕೃಷ್ಣನಲ್ಲಿ ಭಕ್ತಿಯಿಂದ ಪ್ರಾರ್ಥಿಸಿ ಕೃಷ್ಣನ ಒಲುಮೆಯಿಂದ ಅವನ ಗುರುವಿನ ಪಕ್ಷಪಾತವ ತಾನು ಪಡ್ಕೊಂಡ. ಗುರುವಿನ ಗುಣ ಆತು, ಅವಂಗೆ ಬಂತು. ಅವ ಅದರ ಪರಿಹರಿಸಲು ಪುನಃ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಭಗವಂತನ ಒಲಿಸಿದ. ಒಲಿಸಿ ಪ್ರಾರ್ಥನೆಯಲ್ಲಿ ಭಗವಂತ ಅವನು ಅನುಗ್ರಹಿಸಿದ. ಗುರುವಾಯೂರಲ್ಲಿ ಶ್ರೀಕೃಷ್ಣ ಪ್ರತ್ಯಕ್ಷ ಆದವರ ಪೈಕಿ ಅವನು ಒಬ್ಬ. ಶಂಕರಾಚಾರ್ಯರಿಗೆ ಮತ್ತು ಅವನಿಗೆ ಎರಡು ಜನಕ್ಕೆ, ಮೂರು ಜನಕ್ಕೆ, ಅಷ್ಟೇ ಜನಕ್ಕೆ ಗುರುವಾಯೂರು ಶ್ರೀಕೃಷ್ಣ ಪ್ರತ್ಯಕ್ಷ ಆಗಿದ. ಪ್ರತೀತಿ. ನಾರಾಯಣ ಭಟ್ಟತಿರಿ ಹೇಳುತ್ತ ಮನುಷ್ಯ ಸಂಸ್ಕೃತದ ಒಂದು ಪ್ರಕಾಂಡ ಪಂಡಿತ. ಶಂಕರಾಚಾರ್ಯರ ಕೃತಿ ಅಥವಾ ಕಾಳಿದಾಸನ ಕೃತಿಗೆ ಕಡಿಮೆ ಅಲ್ಲದಂತಹ ಕೃತಿ ರಚಿಸಿದ್ದ ಹೇಳಿ ಬಹಳಷ್ಟು ಮನ್ನಣೆ ಪಡೆದಂಥ ವ್ಯಕ್ತಿ. ಈ ನಾರಾಯಣಿ ಗ್ರಂಥ ನಮ್ಮ ಹೊಸಮನೆ ವಿ ಬಿ ಹೊಸಮನೆಯವರು ಭಾರತ ಜನ ಪ್ರಕಾಶನ ಪ್ರಿಂಟ್ ಆಗಿತ್ತು ಮಂಗಳೂರಲ್ಲಿ. ಸುರುವಿಗೆ ನಾನು ನೋಡಿದ್ದೆ ಪುಸ್ತಕ, ಮತ್ತು ಸುಮಾರು ಸಮಯದಿಂದ ಅದರ ಟಚ್ ಇದ್ದತ್ತಿಲ್ಲ ಅಥವಾ ಸಂಪರ್ಕ ಇದ್ದತ್ತಿಲ್ಲ. ಈಗ ಇತ್ತೀಚೆಗೆ ಹೆಂಗೆಲ್ಲ ಅದರ ಅಧ್ಯಯನ ಮಾಡ್ತಾ ಇದ್ದೆ ನಾರಾಯಣಿ ಭಟ್ಟತಿರಿಯ ಗ್ರಂಥದ. ಆದರೆ ಸಂಸ್ಕೃತದಲ್ಲಿ ಓದುವಾಗ ತುಂಬ ಗಹನವಾದ ಅರ್ಥ ಬಿಡಿಸಲಿಕ್ಕೆ ಕಷ್ಟ. ನಾಮ ಒಂದನೇ ಅಧ್ಯಾಯದಿಂದ ಶುರು ಮಾಡೋಣ. ಧೃತರಾಷ್ಟ್ರ ಉವಾಚ. ಯಾರಿಗಾರು ಬಾಯ್ಪಾಠ ಬಂತ ಭಗವದ್ಗೀತೆ? ಕುದುರೆ ಹೇಳ. ಧೃತರಾಷ್ಟ್ರ ಉವಾಚ. ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತ ಯುತ್ಸವಃ ಮಾಮಕಾಃ ಪಾಂಡವಾಶ್ಚೈವ ಕಿಮಕುರ್ವತ ಸಂಜಯ. ಅದಕ್ಕೆ ಕನ್ನಡದಲ್ಲಿ ಧರ್ಮಭೂಮಿ ಗುರುಭೂಮಿಯಲಿಂದು ಹೋರಾಡೆ, ಧರ್ಮಭೂಮಿ ಕರ್ಮಭೂಮಿಯಲಿಂದು ಹೋರಾಡೆ, ನೆರೆದನ್ನ ಸುತ ಸಹಿತ ನನ್ನವರ ಎದುರು ಬರುತಿಹ ಪಾಂಡವರ ಪರಿಯೇನು ಸಂಜಯನೇ, ಒರೆಯಂದ ಕುರುಡುದರೆ ಗೋಪಕೃಷ್ಣ. ಸಂಜಯ ಉವಾಚ. ದೃಷ್ಟ್ವಾ ತು ಪಾಂಡವಾನೇಕಂ ವ್ಯೂಢಂ ದುರ್ಯೋಧನಸ್ತದಾ ಆಚಾರ್ಯಮುಪಸಂಗಮ್ಯ ರಾಜಾ ವಚನಮಬ್ರವೀತ್. ನೋಡಿದನು ಕುರುರಾಯ ಪಾಂಡವರ ಸೇನೆಯದು ಕೂಡಿ ಬಂದಿಹುದು ವ್ಯೂಢ ರೀತಿಯಲಿ. ನೋಡಿರೇ ದ್ರೋಣರೇ ಗುರುವರಿಯ ನೀವೆನುತ ಬೇಡುತ್ತಲಿ ವಿವರಿಸಿದ ಗೋಪಕೃಷ್ಣ. ಪಶ್ಚೈತ
ಕೊಟ್ಟಿಗೆ ಹಪ್ಪಳ ಒಟ್ಟಿಗೆ ಮಾಡಿದ್ದವು ರೊಟ್ಟಿ ಕೊಟ್ಟಿಗೆ ಹಪ್ಪಳ, ತೆರೆದು ಹೃದಯದಟ್ಟಿನಳಗೆಯ ಮುಚ್ಚಳ, ತೆರೆದು ಹೃದಯದಟ್ಟಿನಳಗೆಯ ಮುಚ್ಚಳ, ಕೊಟ್ಟುಕೊಂಡು ಹೋಪ, ಕೊಟ್ಟುಕೊಂಡು ಹೋಪ, ಕಟ್ಟು ಹಂಚಿ ತಿಂಬ, ಕಟ್ಟು ಹಂಚಿ ತಿಂಬ, ಕೊಟ್ಟುಕೊಂಡು ಹೋಪ, ಕಟ್ಟು ಹಂಚಿ ತಿಂಬ, ಒಗ್ಗಟ್ಟಿಲಿ ಕೊಶಿಯಪ್ಪನು ನಿಚ್ಚಳ, ಒಗ್ಗಟ್ಟಿಲಿ ಕೊಶಿಯಪ್ಪನು ನಿಚ್ಚಳ. ಹರಿ ಹಲಸುಮೇಳ ಕಾಲೇ ಶ್ರೀಮದ್ ರಾಘವೇಶ್ವರ ಮಹಾಸ್ವಾಮೀಜಿ ಕಿ.
ಹರೇ ರಾಮ. ಶ್ರೀಮದ್ ರಾಘವೇಶ್ವರ ಮಹಾಸ್ವಾಮಿಗಳ ಚರಣಾರವಿಂದಗಳಿಗೆ ಒಡಮಡುತ್ತಾ ಸ್ವಭಾಷಾ ಚಾತುರ್ಮಾಸ್ಯದ ಈ ಶುಭಾವಸರದಲ್ಲಿ
ನಾರಾಯಣ
ಸವಿಯಾದ ಹವಿಗನ್ನಡದಲ್ಲಿ ಒಂದು ಗೀತೆ.
ಭಗವಂತನ.
ಸ್ವಭಾಷೆ ಸುಭಾಷೆ ಶಾರದೆಯ ಭಾಷೆ, ಸ್ವಭಾವ ಅಪ್ಪಲೆ ದೀಕ್ಷೆ. ಸ್ವಭಾಷೆ ಸುಭಾಷೆ ಶಾರದೆಯ ಭಾಷೆ, ಸ್ವಭಾವ ಅಪ್ಪಲೆ ದೀಕ್ಷೆ. ಸ್ವಂತಿಕೆಯೇ ಇಲ್ಲದ್ದೇ ಮರದೋದ ಭಾಷೆ, ಸ್ವದೇಶ ಸ್ವಹಿತದ ದೀಕ್ಷೆ. ಸ್ವದೇಶ ಸ್ವಹಿತದ ದೀಕ್ಷೆ. ಸ್ವಭಾಷೆ ಸುಭಾಷೆ ಶಾರದೆಯ ಭಾಷೆ, ಸ್ವಭಾವ ಅಪ್ಪಲೆ ದೀಕ್ಷೆ.
ಸ್ವಭಾವ ಅಪ್ಪಲೆ ದೀಕ್ಷೆ. ಒಪ್ಪಕ್ಕ ಒಪ್ಪಣ್ಣ ಎಷ್ಟೊಪ್ಪ ಭಾಷೆ, ತಪ್ಪದ್ದೇ ಮಾತಾಡಿ ಅಬ್ಬೆಯ ಆಶೆ. ಒಪ್ಪಕ್ಕ ಒಪ್ಪಣ್ಣ ಎಷ್ಟೊಪ್ಪ ಭಾಷೆ, ತಪ್ಪದ್ದೇ ಮಾತಾಡಿ ಅಬ್ಬೆಯ ಆಶೆ. ತುಪ್ಪ ಜೇನಿನ ಸೀವು ಇದು ನಮ್ಮ ಭಾಷೆ, ಒಪ್ಪ ಸಂಸ್ಕೃತಿ ತಪ್ಪ ಇದು ಅಮ್ಮ ಭಾಷೆ, ಇದು ಅಮ್ಮ ಭಾಷೆ. ಸ್ವಭಾಷೆ ಸುಭಾಷೆ ಶಾರದೆಯ ಭಾಷೆ, ಸ್ವಭಾವ ಅಪ್ಪಲೆ ದೀಕ್ಷೆ, ಸ್ವಭಾವ ಅಪ್ಪಲೆ ದೀಕ್ಷೆ. ಭಾಷೆಯೇ ಇಲ್ಲದ ನಶೆ ನಮಗೆ ಬೇಡ, ಭಾಷೆ ಕೊಟ್ಟರೆ ಒಳಿಸಿ ಬಯಸದ್ದೇ ಕೇಡ. ಭಾಷೆಯೇ ಇಲ್ಲದ ನಶೆ ನಮಗೆ ಬೇಡ.
ಶ್ರೀ ಶಂಕರಾಚಾರ್ಯರು ಸ್ವತಃ ನಡೆದಾಡಿದಂತಹ ಇಂತಹ ಪುಣ್ಯಭೂಮಿಯಲ್ಲಿ ಅಶೋಕೆಯಲ್ಲಿ ಶ್ರೀ ರಾಘವೇಶ್ವರ ಭಾರತಿ ಸ್ವಾಮೀಜಿಯವರ ಸ್ವಭಾಷಾ ಚಾತುರ್ಮಾಸ್ಯದಲ್ಲಿ ಒಂದು ದಿನ ಇಲ್ಲಿ ಇರುವಂತಹ ಮಲ್ಲಿಕಾರ್ಜುನ ದೇವಾಲಯದ ಒಂದು ದೃಶ್ಯವನ್ನು ನೋಡಿ.
ಎಲ್ಲ ಇಲ್ಲಿ ನೋಡಿ ನೋಡ.
ಅತ್ಯಂತ ಚಂದದ ವಾಸ್ತುಶಿಲ್ಪದಿಂದ ಕೂಡಿದಂತಹ ಋಷಿ ಮುನಿಗಳಿಂದ ಪೂಜೆ ಮಾಡಲ್ಪಟ್ಟಂತಹ ಮಲ್ಲಿಕಾರ್ಜುನ. ಅಶೋಕೆಯು ಗೋಕರ್ಣದ ಪ್ರಾಚೀನ ಆವಾಸ ಸ್ಥಾನವಾಗಿದೆ. ಇದು ಮೂಲ ಗೋಕರ್ಣವಾಗಿದ್ದು ಶ್ರೀರಾಮಚಂದ್ರಾಪುರ ಮಠವು ಇಲ್ಲಿಯೇ ಪ್ರಾರಂಭವಾಯಿತು. ಶ್ರೀರಾಮಚಂದ್ರಾಪುರ ಮಠವು ಇತ್ತೀಚೆಗೆ ಅಶೋಕೆಯಲ್ಲಿ ಶ್ರೀ ಮಲ್ಲಿಕಾರ್ಜುನ ದೇವಾಲಯವನ್ನು ನಿರ್ಮಿಸಿದೆ. ಇದು ಅಂಡಾಕಾರವಾದ ಗರ್ಭಗೃಹವನ್ನು ಹೊಂದಿದ್ದು ಬಹಳ ಅಪರೂಪದ ಸುಂದರವಾದ ದೇವಾಲಯ.
ಸುಭಾಷೆ ಶಾರದೆಯ ಭಾಷೆ, ಸ್ವಭಾವ ಅಪ್ಪಲೆ ದೀಕ್ಷೆ, ಸ್ವಭಾವ ಅಪ್ಪಲೆ ದೀಕ್ಷೆ. ಭಾಷೆಯೇ ಇಲ್ಲದ ನಶೆ ನಮಗೆ ಬೇಡ, ಭಾಷೆ ಕೊಟ್ಟರೆ ಒಳಿಸಿ ಬಯಸದ್ದೇ ಕೇಡ. ಭಾಷೆಯೇ ಇಲ್ಲದ ನಶೆ ನಮಗೆ ಬೇಡ, ಭಾಷೆ ಕೊಟ್ಟರೆ ಒಳಿಸಿ ಬಯಸದ್ದೇ ಕೇಡ. ಭಾಷೆ ಇದ್ದರೆ ಪಾಶ ದೋಷಗಳು ಕಾಡ, ಭಾಷೆ ಜೀವನದ ಶ್ರೀ ದಾಶರಥಿ ನೋಡ, ದಾಶರಥಿ ನೋಡ. ಸ್ವಭಾಷೆ ಸುಭಾಷೆ ಶಾರದೆಯ ಭಾಷೆ, ಸ್ವಭಾವ ಅಪ್ಪಲೆ ದೀಕ್ಷೆ, ಸ್ವಭಾವ ಅಪ್ಪಲೆ ದೀಕ್ಷೆ.
ಗುರುಗಳ ಕರೆಗಳ ಅರಿತವನೇ ಶಿಷ್ಯ, ಸರಿಯಾಗಿ ಪಾಲಿಸುವ ಕೇಳಿ ಶ್ರೀಭಾಷ್ಯ. ಗುರುಗಳ ಕರೆಗಳ ಅರಿತವನೇ ಶಿಷ್ಯ, ಸರಿಯಾಗಿ ಪಾಲಿಸುವ ಕೇಳಿ ಶ್ರೀಭಾಷ್ಯ. ಸರಸ್ವತಿಯು ನಾಲಗೆಲಿ ಸ್ವರಭಾವಲಾಸ್ಯ, ಹರಿಯೊಲುಮೆ ಭಾಷೆಯ ಶ್ರೀ ಚಾತುರ್ಮಾಸ್ಯ, ಶ್ರೀ ಚಾತುರ್ಮಾಸ್ಯ. ಸ್ವಭಾಷೆ ಸುಭಾಷೆ ಶಾರದೆಯ ಭಾಷೆ, ಸ್ವಭಾವ ಅಪ್ಪಲೆ ದೀಕ್ಷೆ. ಸ್ವಂತಿಕೆಯೇ ಇಲ್ಲದ್ದೇ ಮರಧೋದ ಭಾಷೆ, ಸ್ವದೇಶ ಸ್ವಹಿತದ ದೀಕ್ಷೆ, ಸ್ವದೇಶ ಸ್ವಹಿತದ ದೀಕ್ಷೆ. ಸ್ವಭಾಷೆ ಸುಭಾಷೆ ಶಾರದೆಯ ಭಾಷೆ, ಸ್ವಭಾವ ಅಪ್ಪಲೆ ದೀಕ್ಷೆ, ಸ್ವಭಾವ ಅಪ್ಪಲೆ ದೀಕ್ಷೆ. ಹರೇ ರಾಮ.
ಇಲ್ಲಿ ನೀವು ನೋಡುತ್ತಿರುವುದು ಅತ್ಯಂತ ಸುಂದರವಾದ ವಿಷ್ಣುಗುಪ್ತ ವಿದ್ಯಾಪೀಠದ ಆಡಳಿತ ಕಚೇರಿ. ಈ ಕಟ್ಟಡ ಸಂಪೂರ್ಣವಾಗಿ ಪಾರಂಪರಿಕ ರೀತಿಯಲ್ಲಿ ಗಾರೆ ಮತ್ತು ಕೆಂಪು ಕಲ್ಲನ್ನು ಉಪಯೋಗ ಮಾಡಿ ಮಾಡಲಾಗಿದೆ. ಈ ವಿಷ್ಣುಗುಪ್ತ ವಿಶ್ವವಿದ್ಯಾಲಯದಲ್ಲಿ ಪ್ರಾಚೀನ ಭಾರತೀಯ ಎಲ್ಲ ವಿದ್ಯೆಗಳನ್ನು ಕಲಿಸುವ ಪ್ರಯತ್ನ ಮಾಡಲಾಗುತ್ತದೆ.
ಹೊಸ ಪರಿಚಯ ಸಾಗರ ಹರಿಯಾಣವ್ರದ್ದೇ ಉತ್ತರ ಕನ್ನಡದ ಗಾಯಕಿ ಇಬ್ಬರದೇ ನನಗೆ ಹೊಸ ಪರಿಚಯಗಳು. ಇಂಥ ಒಂದು ಅವಕಾಶ ಇಲ್ಲಿ ಲಭಿಸಿತ್ತು. ಗುರುಗಳು ಅದಕ್ಕೊಂದು ಅವಕಾಶ ಮಾಡಿಕೊಟ್ಟಿದೆವು. ಬೇರೆ ನಮ್ಮ ಸಮಾಜದ ಹೆರಾಣ ಜನಾಂಗ ಹೇಳಿದವರು ಇದು ಹೀಗೊಂದು ಆಲೋಚನೆ ಒಂದರಿ ಪೂರ್ವಭಾವಿಯಾಗಿ ಮಾತನಾಡುವಾಗ ಹೇಳಿದ್ದೆವು. ಈ ವಿಷಯ ನಮ್ಮ ಒಳಂದಲೇ ಬಂದದ್ದು ಅಷ್ಟೇ, ನಮ್ಮ ಒಳಂದಲೇ ಬಂದದ್ದಿದೆ. ಒಳಂದಾಡಿದ್ರೆ ಅಂತರಂಗಂದಾಡಬೇಕು.
ನಿಂತು ಕೇಳೋ ಅಪ್ಪಯ್ಯ, ಎಂಟು ಬಾಗಿಲಿಗೆ ಕದ ಒಂದು, ಕದವೊಂದು ಕೀಲೆರಡು, ನೆಂಟರ ಮನೆ ಸುದ್ದಿ ಶುಭನವು, ಬೀಗರ ಮನೆ ಸುದ್ದಿಯ ಈಗ ಕೇಳೋ ಅಣ್ಣಯ್ಯ, ಬಾಗಿಲಿಗೂ ಇರವು ಯಂಗ ಹವ್ಯಕರು. ಊಟಕ್ಕುಪ್ಪಿನಕಾಯಿ ಬೇಕು, ತಂಬ್ಳಿಯಂತೂ ಇರಲೇಬೇಕು, ಬೂತ್ ಗೊಜ್ಜು ಬಾದಿಗಿರಲಿ, ಅಪ್ಪೆ ಹುಳಿ ತಟ್ಟೆಲಿರಲಿ ಯಂಗ ಹವ್ಯಕರು. ತಿಥಿಗಿಡ್ಲಿ ಚಟ್ನಿ ವಡೆ ಕೇಸರಿ ಸುಟ್ಟೆವ್ ಜಾಸ್ತಿ ಮಾಡೆ, ಮಕ್ಕಳ ಕೈಗೂ ಕೊಟ್ಟು ಕಳಸು, ನಾಳೆ ನೆಳಕೆ ಸ್ವಲ್ಪ ಉಳಿಸು ಯಂಗ ಹವ್ಯಕರು.
ಹವಿಗನ್ನಡ ಗೋಷ್ಠಿಯ ಕೊನೆಯಲ್ಲಿ ಆಶೀರ್ವಚನದ ಕೆಲವು ಮಾತುಗಳು. ಒಟ್ಟಾರೆ ಮಠ ಇರುವುದೇ ತನ್ನ ತನದ ಎಚ್ಚರವನ್ನು ಕೊಡುವ ಸಲುವಾಗಿ. ನಾವೆಲ್ಲರೂ ನಮ್ಮ ತನದಲ್ಲಿರಬೇಕು, ನಾವೆಲ್ಲರೂ ನಮ್ಮ ಸ್ವಸ್ವರೂಪವನ್ನು ನೆನೆಸಬೇಕು, ಸ್ವಸ್ವರೂಪವನ್ನು ಮರಳಿ ಪಡೀಬೇಕು. ನಾವು ಅದಕ್ಕಾಗಿ ಪ್ರಯತ್ನಶೀಲರಾಗಬೇಕು. ಈ ಸಹಜತೆ, ಸ್ವಸ್ವರೂಪ, ತನ್ನ ತನ, ಇದೇ ಮಠದ ಮೂಲ ಉದ್ದೇಶ, ಚಾತುರ್ಮಾಸ್ಯದ ಉದ್ದೇಶ ಕೂಡ ಅದೇ. ಚಾತುರ್ಮಾಸ್ಯ ವ್ರತದಲ್ಲಿ ಅಂತರ್ಮುಖಿಯಾಗಿ ತನ್ನನ್ನು ತಾನು ಕಂಡುಕೊಳ್ಬೇಕು, ಅದಕ್ಕಾಗಿ ಚಾತುರ್ಮಾಸ್ಯ ಇರ್ತಕ್ಕಂಥದ್ದು. ಕೇವಲ ಸನ್ಯಾಸಿಗಳು ಮಾತ್ರ ಅಂತಲ್ಲ, ಎಲ್ಲರೂ ಅಂತರ್ಮುಖಿಗಳಾಗಿ ತಮ್ಮ ತಮ್ಮನ್ನು ತಾವು ಕಂಡುಕೊಳ್ಬೇಕು, ತಮ್ಮ ತನವನ್ನು ಕಂಡುಕೊಳ್ಬೇಕು ಅನ್ನೋದಕ್ಕೋಸ್ಕರ ಇರುವಂಥದ್ದು. ನಾವು ನಿತ್ಯ ಪೂಜೆ ಮಾಡುವ ರಾಮದೇವರ ವರ್ಣನೆ ಇದೆಯಲ್ಲ, ಅದು ಅದನ್ನು ಹೇಳ್ತದೆ. ಅವೇಕ್ಷಮಾಣ ಆತ್ಮಾನ ಆತ್ಮನ್ ನಿಮಿತ ತೇಜಸಂ, ಅವೇಕ್ಷಮಾಣಂ ಆತ್ಮಾನಂ ಆತ್ಮನಿ, ತನ್ನಲ್ಲಿ ತನ್ನನ್ನು ಕಂಡುಕೊಳ್ತಾ ಇರುವಂಥ ಮೂರ್ತಿಯಂತೆ, ಧ್ಯಾನಮಗ್ನನಾಗಿ ತನ್ನೊಳಗೆ ತನ್ನನ್ನೇ ಕಾಣುವ ಮೂರ್ತಿಯಂತೆ ಅದು. ಅದು ವರ್ಣನೆ ಇರುವಂಥದ್ದೇ ಹಾಗೆ ಅಂತ. ಹಾಗೆ ಇಡೀ ಬದುಕೇ ಇರುವುದೇ ಹಾಗೆ ಅಂತ. ಅದರ ಒಂದು ಚಿಕ್ಕ ಅಂಗ ಭಾಷೆ ಎನ್ನುವಂಥದ್ದು. ಎಲ್ಲವೂ ಅದರ ಅದರ ಸ್ಥಳದಲ್ಲಿರ್ಬೇಕಲ್ವ ಎಲ್ಲವೂ. ಈಗ ಒಂದು ವೇಳೆ ನಾವು
ಅಶೋಕೆಯ ದರ್ಶನ, ಶ್ರೀ ಗುರುಗಳ ಮಾತುಗಳು ನಮ್ಮಲ್ಲಿ ನಮ್ಮ ಸ್ವಭಾಷೆಯ ಬಗ್ಗೆ ಅಭಿಮಾನ ಮತ್ತು ಭಕ್ತಿಯನ್ನು ಮೂಡಿಸಿತು. ಹೀಗೆ ಕಾರ್ಯಕ್ರಮ ಮುಗಿಸಿ ನಾವು ಇನ್ನು ವಾಪಸ್ ಮಂಗಳೂರಿಗೆ ಹೊರಡುತ್ತಿದ್ದೇವೆ.
ಅರಿವಿನ ಸಾರಥಿ ಶ್ರೀ ಗುರು, ಮಾತಿನ ಮಾದರಿ ಶ್ರೀ ಗುರುಗೋ, ಮಾತಿನ
ಮಾದರಿ ಶ್ರೀ ಗುರುಗೋ,
ಮಾತೆಗೆ ಮಾತೆ ಶ್ರೀ ಗುರುಗೋ,
ಮಾತೆಗೆ ಮಾತೆ ಶ್ರೀ ಗುರುಗೋ,
ಬದುಕಿನ
ಶ್ರೀ ಗುರುಗೋ,
ಬದುಕಿನ ಮೋದವೇ ಶ್ರೀ ಗುರುಗೋ,
ಹೃದಯದ ಬಡಿತವೇ ಶ್ರೀ ಗುರುಗೋ,
ಹೃದಯದ ಬಡಿತವೇ ಶ್ರೀ
ಗುರುಗೋ, ಶ್ರೀ ಗುರುಗೋ, ಶ್ರೀ ಗುರುಗೋ, ಅರಿವಿನ ಸಾರಥಿ ಶ್ರೀ ಗುರುಗೋ, ಶ್ರೀ ಗುರುಗೋ, ಶ್ರೀ ಗುರುಗೋ, ಅರಿವಿನ ಸಾರಥಿ ಶ್ರೀ ಗುರುಗೋ, ರಾಮನ ಪ್ರೇಮ ಶ್ರೀ ಗುರುಗೋ,
ರಾಮನ ಪ್ರೇಮ ಶ್ರೀ ಗುರುಗೋ,
ಸಮಾಜ ಕ್ಷೇಮ ಶ್ರೀ ಗುರುಗೋ,
ಸಮಾಜ ಕ್ಷೇಮ ಶ್ರೀ ಗುರುಗೋ,
ಸೀಮಾತೀತರು ಶ್ರೀ ಗುರುಗೋ,
ಸೀಮಾತೀತರು ಶ್ರೀ ಗುರುಗೋ,
ಗೋಮಾತೆಗೆ ಹರಿ ಶ್ರೀ ಗುರುಗೋ,
ಗೋಮಾತೆಗೆ ಹರಿ ಶ್ರೀ ಭಕ್ತಿಭಾವದಿಂದ ಕೈಗೊಂಡಂತಹ ಈ ಪ್ರಯಾಣ ನಮಗೆ ಸಂತೋಷ ಮತ್ತು ಸಾರ್ಥಕ್ಯವನ್ನು ಕೊಟ್ಟದ್ದಂತೂ ನಿಜ.
ಗುರುಗೋ.
ಈ ಪ್ರಯಾಣದ ಒಂದು ಸಂಪೂರ್ಣ ವಿಡಿಯೋವನ್ನು ನಿಮಗಾಗಿ ಮಾಡಿ ತಂದಿದ್ದೇನೆ. ನೋಡಿದ್ದಕ್ಕಾಗಿ ಧನ್ಯವಾದಗಳು. ಸೀತಾ ಸಹಿತ ಶ್ರೀರಾಮಚಂದ್ರ ಪ ಸಪರಿವಾರದ ಎಲ್ಲರ ಆಶೀರ್ವಾದವು, ಶ್ರೀ ಗುರುಗಳ ಆಶೀರ್ವಾದವು ನಿಮ್ಮೆಲ್ಲರ ಮೇಲೆ ಇರಲಿ ಎಂದು ಹಾರೈಸುತ್ತೇನೆ. ಧನ್ಯವಾದಗಳು.